ಹಾಯ್, ಹಲೋ, ನಮಸ್ಕಾರ, welcome to my channel. ಬರ್ರಿ, ಇವತ್ತು ನಾ ಹೊಲಕ್ಕೆ ಹೋಗಿದ್ದೆ, ಮೆಣ್ಸಿನ್ಕಾಯಿ ಹರ್ಕೊಂಬಂದು ನೋಡ್ರಿ. ಅವತ್ತನ ಕೆಂಪು ಮೆಣ್ಸಿನ್ಕಾಯಿ ಬೇ ಮತ್ತು ಹಸಿರು ಮೆಣ್ಸಿನ್ಕಾಯಿ ಎರಡು ಹರ್ಕೊಂಬಂದಿದ್ದೆ. ಅವ ಒಂದು ಪರಾತ್ನೆ ಹಾಕ್ಕೊಂಡ ಅದನ್ನ ಎರಡು ಭಾಗಗಳು ಮಾಡ್ಕೊಂಡು ನೋಡಿರಿ, ಹಸಿರು ಬೇರೆ ಹಸಿರು ಕೆಂಪು ಬೇರೆ ಮಾಡ್ಕೊಂಡೆ. ಆಮೇಲೆ ಕೆಂಪು ಚಟ್ನಿ ಮಾಡ್ಕೋಬೇಕಂತಂದ ಮಾಡಕತ್ತೀನಿ ನೋಡಿರಿ. ಇದು ಒಂದು ಬೌಲ್ನಾಗ ಕೆಂಪು ಮೆಣ್ಸಿನ್ಕಾಯಿ ಮ ಅದನ್ನು ತುಂಬ ತೆಗ್ದು ಹಾಕೊಳತ್ತೀನಿ ನೋಡ್ರಿ ಅದನ್ನು. ಇವು ಕೆಂಪು ಮೆಣ್ಸಿನ್ಕಾಯಿ ನೋಡ್ರಿವ, ಇವು ಬ್ಯಾಡಗಿ ಅದಾವ, ಖಾರ ಅಷ್ಟೊಂದು ಖಾರ ಇರಂಗಿಲ್ಲ ರೀ. ಇದಕ್ಕೆ ಚಟ್ನಿ ಸೂಪರ್ ಆಗ್ತೈತಿದ. ಆಮೇಲೆ ನೋಡ್ರಿ, ಇದೊಂದು ಬೌಲ್ನಾಗ ಹಾಕ್ಕೊಂಡು ತೊಳ್ಕೊಳತ್ತೀನಿ ನೋಡ್ರಿ. ತೊಳ್ಕೊಂಡು ಮಿಕ್ಸಿ ಜಾರ್ನ್ಯಾಗ ಹಾಕೊಳಕತ್ತೀನಿ ನೋಡ್ರಿ. ಮಿಕ್ಸಿ ಜಾರ್ನ್ಯಾಗ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಅದನ್ನು ಮತ್ತು ಆಮೇಲೆ ಎರಡು ಈರುಳ್ಳಿ ಹಾಕ್ಕೊಂಡು ನೋಡಿರಿ. ಇವೆಲ್ಲ ಹಾಕ್ಕೊಂಡು ರುಬ್ಕೊಂಡು ತೊಗೊ ತೊಗೊಳಕತ್ತೀನಿ ನೋಡಿರಿ. ಆಮೇಲೆ ಈ ಚಟ್ನಿ ಬಂದ ಎಲ್ಲಕ್ಕೂ ಸೈ ನೋಡಿರಿ, ಅನ್ನದಕ್ಕೂ ಸೈ, ಚಪಾತಿಗೂ ಸೈ, ರೊಟ್ಟಿಗೂ ಸೈ, ಎಲ್ಲದಕ್ಕೂ ಸೈ ನೋಡಿರಿ. ಬೇಕಾದ್ರೆ ಕೆಂಪು ಚಟ್ನಿ ಮೇಲೆ ಎಣ್ಣೆ ಹಾಕ್ಕೊಂಡು ಭೀ ತಿನ್ಬೋದು, ತುಪ್ಪ ಹಾಕ್ಕೊಂಡು ಭೀ ತಿನ್ಬೋದು, ಆಮೇಲೆ ಕೆನೆ ಮೊಸರು ಹಾಕ್ಕೊಂಡು ತಿನ್ಬೋದು ನೋಡಿರಿ. ಅಷ್ಟು ಸೂಪರ್ ಆಗ್ತೈತಿ. ಯಾವ ಪಲ್ಯ ಇರ್ಲಿಕ್ಕೂ ಭೀ ಇದು ಮಾಡ್ಕೊಂಡು ತಿನ್ಬೋದು. ಇದು ಫ್ರಿಜ್ನಾಗ ಇಟ್ರಂದ್ರೆ ಒಂದು ತಿಂಗ್ಳ ತನಕ ಒಳಗೆ ಇಟ್ಟು ತಿನ್ಬೋದು. ಹೊರಗೆ ಇಟ್ರಂದ್ರೆ ಒಂದು ವಾರ ತನಕ ಅಟ್ಟ ತಡಿತೈತಿ ನೋಡ್ರಿ ಇದು. ಆಮೇಲೆ ಏನೂ ಆಗೋದಿಲ್ಲ, ಹಳಸಲ್ಲ ಖರೆ, ಚಲೋ ಇರ್ತದೆ ಖರೆ. ಒಂದು ವಾರ ತನಕ ಹೊರಗಿಟ್ಟಿಲ್ಲ ಕಟ್ಟ ಫ್ರೆಶ್ನೆಸ್ ಇರ್ತದೆ ಇದು ಅಂತ ನೋಡಿರಿ. ಹಿಂಗೆ ಕಡಕ್ ರೊಟ್ಟಿ ಜೋಳ ತಿಂದ್ರಂದ್ರೆ ಎಲ್ಲದಕ್ಕೂ ಸೂಪರ್ ನೋಡಿರಿ. ನೋಡೋದಕ್ಕೆ thanks for watching.